ಈಗ ಮೋದಿ ರಾಜೀನಾಮೆ ಕೊಡ್ಬೇಕಲ್ಲ, ಅವ್ನು ಸಂತೋಷ್ ಸತ್ನಲ್ಲ, ಮೋದಿ ಯಾಕೆ ಕೊಡ್ಲಿಲ್ಲ ರಾಜೀನಾಮೆ? ಕೊಡ್ಬೇಕಾಗಿತ್ತು. ಈಶ್ವರಪ್ಪ ಯಾಕೆ ಕೊಟ್ಟ? ಇಲ್ಲಿ ಏನಾದ್ರೂ ಡೆತ್ ನೋಟ್ನಾಗ ಏನು ಪ್ರಿಯಾಂಕಾ ಅವ್ರ ಹೆಸರು ಏನ್ರೆ ಉಲ್ಲೇಖ ಅದ ಎಲ್ಲರೇ? ಪ್ರಿಯಾಂಕಾ ಅವರು ಇದರ್ಲಿಂದ ನಾ ಸತ್ಯ ನಂಬದು ಎಲ್ಲರೇ ಆದ? ಅನ್ನೆಸರಿ ಅವರು ಬಿಜೆಪಿದವ್ರಿಗೆ ಏನಾರ ಅವ್ರು ತಮ್ಮದು ಹೊಲಸು ಮುಚ್ಕೋಬೇಕಂತಂದ್ಗೇಸಿಂದ ಇವೆಲ್ಲ ಮಾಡ್ಲಕತ್ತಾರ. ಈಶ್ವರಪ್ಪ ಅವ್ರದ್ದು ಹೆಸರು ಮೆನ್ಷನ್ ಮಾಡಿದೆ, ಈಶ್ವರಪ್ಪಲಿಂದ ನನಗೆ ಇದಾಗ್ಯದ, ನಾನು ಕೆಲಸ ಮಾಡೋದನ್ನ ಕೆಲಸ ಮಾಡಿ ನಾನು ಬಿಲ್ ಕೊಟ್ಟಿಲ್ಲ, ಇಷ್ಟು ದುಡ್ಡು ಕೇಳ್ಯಾರ ಅಂತಂದ್ ಓಪನ್ ಬರ್ದಿಟ್ಟಿದ, ಅವ್ರು ರಾಜೀನಾಮೆ ಕೊಡ್ಬೇಕಾಯ್ತು. ಆಮೇಲೆ ಗಣೇಶ್ ನನಗೆ ಟ್ರಾನ್ಸ್ಫರ್ ಕಿರುಕುಳ ಆಗ್ಯದ ಅಂತ ಒಂದು ಜಾರ್ಜ್ ಹೆಸರು ಬಂದು ಕೊಟ್ಟಿದ್ದ, ಅವಾಗ ಕೊಟ್ರು ಅವ್ರು. ಆಮೇಲೆ ಅದು ಸುಳ್ಳು ಅಂತ ಆಯ್ತು, ಅದ್ರಲ್ಲಿ ಸತ್ಯಲ್ಲ ಅಂತ. ಇಲ್ಲಿ ಏನದ ಇಲ್ಲಿ ಏನದ ಇಲ್ಲಿ ಏನ್ರೆ ಪ್ರಿಯಾಂಕನಿಂದ ನಾವು ಆಗ್ಯದ, ಪ್ರಿಯಾಂಕಾ ನನಗೆ ತ್ರಾಸ್ ಕೊಟ್ಟನ, ಪ್ರಿಯಾಂಕಾ ಫೋನ್ ಮಾಡ್ಯಾನ, ಆ ಪ್ರಿಯಾಂಕಾಗ ದುಡ್ಡು ಕೊಟ್ಟಿನಿ, ಏನು ಪ್ರಿಯಾಂಕನ್ ಎಲ್ಲರ ಹೆಸರು ಉಲ್ಲೇಖ ಅದ? ಎಲ್ಲಿ ಅದು ಏನಿಲ್ಲ. ಹಿಂಗೆ ಮೂಡೋದು ಮೂಡೋದು ಸುಮ್ಮನೆ ಸುಳ್ಳು ಮೂಡೋದು ಅಂತ ಎಲ್ಲಿ ಹೋಯ್ತದ ಮೂಡ? ಹಾ, ಜನರ ತಕ್ಕ ಉತ್ತರ ಕೊಟ್ರಿಲ್ಲ. ಮೂರು ಎರಡು ಅವರು ಇಬ್ಬರು ಮುಖ್ಯಮಂತ್ರಿಗಳಿಗೆ ಮಕ್ಕಳೇ ಸೋಲ್ಬೇಕಾದ್ರೆ ಆ ಪಕ್ಷದ ಪರಿಸ್ಥಿತಿ ಎಲ್ಲಿ ಬಂದ್ ಮತ್ತೆ J D S B J P ಒಂದಾಗಿ ಚುನಾವಣೆ ಮಾಡ್ಯಾರ. ಆ ಅದ್ರಾಗ ದೇವೇಗೌಡ ಯಡಿಯೂರಪ್ಪ ಒಬ್ರಿಗೊಬ್ರಿಗೆ ವರ್ಡ್ಸ್ ಕೇಳಿದ್ರೆ ನಾಚಿಗೆ ಬರ್ತ ಅಂತ ವರ್ಡ್ಸ್ ಯೂಸ್ ಮಾಡಿದ್ರು ಒಬ್ರಿಗೊಬ್ರು. ಇವತ್ತ ಇಬ್ರು ಕಲ್ತ್ ಎಲೆಕ್ಷನ್ ಮಾಡಿದ್ರೆ ಏನಾಯ್ತು? ಅರವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂತಾರ. ಒಂದ್ ಕಡೆ ಏನಂತಾರ, ಅಭಿವೃದ್ಧಿಗೆ ಒಂದ್ ಪೈಸಾ ದುಡ್ಡಿಲ್ಲ ಅಂತ. ಮತ್ತೆ ಅಭಿವೃದ್ಧಿ ದುಡ್ಡಿಲ್ಲ ಅಂದಾಗ ಭ್ರಷ್ಟಾಚಾರ ಎಲ್ಲಿದಾಗ್ತದೆ?